ಹಣ ಕೊಟ್ಟವನಿಗೆ ನ್ಯಾಯ, ದುಡಿಯುವವರಿಗೆ ಕಷ್ಟ ಇದೆ. ಅಂತ ಹೇಳಿದ್ರೆ ಡ್ರೈವರ್ಗಳ ಲೈಫ್ ಏನು ಅಂತ ಹೇಳಿದ್ರೆ, ಇಲ್ಲಿ ಹೋದ್ರು ಯಾವುದೇ ಸೇಫ್ಟಿ ಇಲ್ಲ. ಈಗ ಟೋಲ್ ಹತ್ರ ಹೋದ್ರೆ ಟೋಲ್ ಹತ್ರ ನಾವು ಮಲಗ್ತೇವೆ.
ಹೌದು.
ಟೋಲ್ ಹತ್ರ ಮಲಗುವಾಗ ನಾವು ಅಲ್ಲಿ ಸೇಫ್ಟಿ ಇದೆ ಅಂತ ಹೇಳಿ ಮಲಗ್ತೇವೆ, ಕ್ಯಾಮರಾ ಇದೆ ಅಂತ.
ಹೌದು.
ಅಲ್ಲಿ ಟೋಲ್ ಹತ್ರದಿಂದಲೇ ಡೀಸೆಲ್ ಕಳ್ಳತನ ಎಲ್ಲ ಆಗುತ್ತೆ.
ನಿಮ್ದಾಗಿತ್ತಾ?
ನಂದು ಆಗಿದೆ. ನಂದು ಈಗ ಒಂದು 5 ತಿಂಗಳ ಮೊದಲು ಬ್ಯಾಂಗ್ಳೂರಿಂದ ನೆಲಮಂಗಲ ರೂಟಲ್ಲಿ ಅಲ್ಲಿ ನನ್ನ ಗಾಡಿ ಟೋಲ್ ಹತ್ರ ಬಂದು ರಾತ್ರಿ 2 ಗಂಟೆಗೆ 2 ಕಾಲಕ್ಕೆ ಮಲಗಿದೆ. 3 ಕಾಲಕ್ಕೆ ನನ್ನ ಗಾಡಿ ಕಳ್ಳ ನುಗ್ಗಿದ್ದಾನೆ. ಎಡಗಡೆಯಲ್ಲಿ ಕ್ವಾರ್ಟರ್ ಗ್ಲಾಸ್ ಕಟ್ ಮಾಡಿ, ಕ್ವಾರ್ಟರ್ ಗ್ಲಾಸ್ ಬೀಡಿಂಗ್ ಕಟ್ ಮಾಡಿ, ಗ್ಲಾಸ್ ತೆಗೆದು, ಮೈನ್ ಗ್ಲಾಸ್ ವೈಂಡಿಂಗ್ ಕೆಳಗಡೆ ಮಾಡಿ, ಮೈನ್ ಗ್ಲಾಸ್ ಇಂದ ಒಳಗಡೆ ಕೈ ಹಾಕಿ ಲಾಕ್ ತೆಗೆದು ಒಳಗಡೆ ಬಂದಿದ್ದಾನೆ. ಒಳಗಡೆ ಬಂದು ಇಲ್ಲಿ ಬಾಕ್ಸ್ ಅಲ್ಲಿ ಇದ್ದ ಸಾಮಾನೆಲ್ಲ ಹೊರಗಡೆ ಕೊಂಡೋಗಿ ಅಲ್ಲಿ ಚೆಕ್ ಮಾಡಿ ಏನು ಸಿಗ್ಲಿಲ್ಲ ಅವನಿಗೆ. ವಾಪಸ್ ಮೇಲೆ ಬರ್ಬೇಕಂದ್ರೆ ನನಗೆ ಎಚ್ಚರಿಕೆ ಆಯ್ತು, ಟಾಪ್ ಲೈಟ್ ಓಪನ್ ಆಯ್ತಲ್ಲ. ನಾನು ನನ್ನ ಎದುರುಗಡೆ ಹೀಗೆ ಗಾಡಿ ನಿಂತಿದೆ. ಹಾಗೆ ನಾನು ಅವರೆಲ್ಲ ಬಂದು ನನ್ನ ಕರೀಲಿಕ್ಕೆ ಬಂದದಂತ ಹೇಳಿ ನಿದ್ದೆಯಲ್ಲಿ ಎದ್ದು ಎಂತಕ್ಕೆ ಇಷ್ಟು ಬೇಗ ಬಂದಿಲ್ಲ, ನನ್ನ ತಲೆಗೆ ಟೊಪ್ಪಿ ಹಾಕಿದ್ದಾನೆ. ನಾನು ಎದುರುಗಡೆ ಅವರಂತ ನೆನೆಸಿದೆ, ಅವರು ಜಾಕೆಟ್ ಹಾಕಿಕೊಂಡಿದ್ರು. ಹಾಗೆ ನಾನು ಹೇಗೆ ಇಷ್ಟು ಬೇಗ ಎಬ್ಬಿಸಿದ್ದೀರ ಅಂತ ಕೇಳುವಾಗ ಇವ ನನ್ನನ್ನು ನೋಡಿ ನಾನು ಕೆಳಗಡೆ ಇಳ್ಬೇಕಂದ್ರೆ ಎದ್ದು ಓಡಿದ.